ಹಾಯ್, ಹಲೋ, ನಮಸ್ಕಾರ. Welcome to Kannada Kala Casset.
ರೋಮಾಂಚನವೀ ಕನ್ನಡ.
ನಮ್ಮ ಮೊದಲನೇ ವಿಡಿಯೋ ಒಂದು investment ಪ್ಲ್ಯಾನಿಂಗ್ ಬಗ್ಗೆ ಆಗಿರುತ್ತೆ. ಎಲ್ರಿಗೂ ಗೊತ್ತಿರೋ ಹಾಗೆ ಪೋಸ್ಟ್ ಆಫೀಸಲ್ಲಿ ಆರ್ ಡಿ ಅನ್ನೋದು ತುಂಬ ಹಳೆಯ ಕಾಲದಿಂದ ತುಂಬ ಪ್ರಸಿದ್ಧವಾದಂಥ investment ಪ್ಲ್ಯಾನ್. ಹಾಗಾದರೆ ಈ ಆರ್ ಡಿ ಅಂದರೆ ಏನು, ಇದರ ಬೆನಿಫಿಟ್ಸ್ ಏನು, ಇದರಿಂದ ಆಗುವಂತಹ ಲಾಭಗಳು, ಇದರಿಂದ ಆಗುವಂತಹ ಅನುಕೂಲಗಳನ್ನು ನಾವಿವತ್ತು ತಿಳ್ಕೊಳ್ಳೋಣ. ಆರ್ ಡಿ ಅಂದರೆ ರೆಕರಿಂಗ್ ಡೆಪಾಸಿಟ್. ರೆಕರಿಂಗ್ ಡೆಪಾಸಿಟ್ ಅಂದರೆ ನಾವು ಇದನ್ನು ಯಾವ ರೀತಿ ಓಪನ್ ಮಾಡೋದು, ಯಾವ ರೀತಿ ನಾವು ದುಡ್ಡನ್ನು ಹಾಕೋದು ಅನ್ನೋದನ್ನು ಇವತ್ತು ನಾವು ತಿಳ್ಕೊಳ್ಳೋಣ. ನಾವು ಆರ್ ಡಿ ಓಪನ್ ಮಾಡಬೇಕು ಅಂದರೆ ನಮ್ಮ ಹತ್ತಿರದ post office ಹತ್ರ ಹೋಗಿ ನಮ್ಮ ಆರ್ ಡಿ ಅಕೌಂಟನ್ನು ಓಪನ್ ಮಾಡ್ಬೋದು. ಆರ್ ಡಿ ಓಪನ್ ಮಾಡಿದ ತಕ್ಷಣ ನಾವು ಪ್ರತಿ ತಿಂಗಳು ಇಂತಿಷ್ಟು ಅಮೌಂಟ್ ಅಂತ ಫಿಕ್ಸ್ಡ್ ಆಗಿ ಪೇ ಮಾಡ್ತಾ ಹೋಗ್ಬೇಕಾಗುತ್ತೆ, ಅಂದರೆ ಡೆಪಾಸಿಟ್ ಮಾಡಬೇಕಾಗುತ್ತೆ. ಡೆಪಾಸಿಟ್ ಮಾಡ್ತಾ ಹೋದಾಗ ಇದು ಆರ್ ಡಿ ರೆಕರಿಂಗ್ ಡೆಪಾಸಿಟ್, ಇದು ಒಂದು ಬೆಸ್ಟ್ investment ಪ್ಲ್ಯಾನ್. ನಮ್ಮ ಹಳೆಯ ಕಾಲದ ಸಾಂಪ್ರದಾಯಿಕ ಮತ್ತು ನಮ್ಮ ಹಿರಿಯರೆಲ್ಲರೂ ತುಂಬ ನಂಬಿಕೆ ಇಟ್ಟಂತಹ ಒಂದು savings ಸ್ಕೀಮ್ ಇದು. ಕೇಂದ್ರ ಸರ್ಕಾರದ ಅಡಿಯಲ್ಲಿ ಪೋಸ್ಟ್ ಆಫೀಸಲ್ಲಿ ನಾವು ಇದನ್ನು ಡೆಪಾಸಿಟ್ ಮಾಡಬೇಕಾಗುತ್ತೆ. ಹಾಗಾದರೆ ಇದನ್ನು ಯಾವ ರೀತಿ ಓಪನ್ ಮಾಡೋದು, ಯಾವ ರೀತಿ ತೆರೆಯೋದು ಅಂತ ತಿಳ್ ತಿಳ್ಕೊಳ್ಳೋಣ. ನಮ್ಮ ಹತ್ತಿರದ ಪೋಸ್ಟ್ ಆಫೀಸಲ್ಲಿ ನಾವು ಹೋಗಿ ಆರ್ ಡಿ ಅಕೌಂಟನ್ನು ಓಪನ್ ಮಾಡಬೇಕಾಗುತ್ತೆ. ಆರ್ ಡಿ ಅಕೌಂಟನ್ನು ಓಪನ್ ಮಾಡಿದ ತಕ್ಷಣ ನಮಗೆ ಕೆಲವೊಂದು ಸ್ಕೀಮನ್ನು ಕೊಡ್ತಾರೆ. ನಮಗೆ ಫಾರ್ ಎಕ್ಸಾಂಪಲ್, ಈಗ ನಾವು ತಿಂಗಳ ಸಂಬಳ ಅಥವಾ ದಿನದ ಕೂಲಿ ಆಗಲಿ, ವಾರದ ಸಂಬಳ, ವಾರದ ಕೂಲಿ ಆಗಲಿ, ಇವುಗಳಲ್ಲಿ ನಾವು ಇಂತಿಷ್ಟು ಅಮೌಂಟನ್ನು ಪ್ರತಿ ತಿಂಗಳು ಫಿಕ್ಸ್ ಆಗಿ ನಾವು ಡೆಪಾಸಿಟ್ ಮಾಡ್ತಾ ಹೋಗಬೇಕು. ಫಾರ್ ಎಕ್ಸಾಂಪಲ್, ನಾವು ಈಗ ಒಂದು ಒಂದು ತಿಂಗಳಿಗೆ ಒಂದು ಸಾವಿರ ರೂಪಾಯಿನ ನಾನು ಡೆಪಾಸಿಟ್ ಮಾಡ್ತೀನಿ ಅನ್ನೋದಾದರೆ, ಅದನ್ನು ಪ್ರತಿ ತಿಂಗಳು ಸಾವಿರ ರೂಪಾಯಿನ ನಾವು ಡೆಪಾಸಿಟ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಸಾವಿರ ರೂಪಾಯಿ ಡೆಪಾಸಿಟ್ ಮಾಡ್ತಾ ಹೋದಾಗೆ ಅದಕ್ಕೆ ಐದು ವರ್ಷದ ಲಾಕಿಂಗ್ ಪೀರಿಯಡ್ ಇರುತ್ತೆ. ಅಂದರೆ ಇದರ ಮೆಚುರಿಟಿ ಪೀರಿಯಡ್ ಬಂದ್ಬಿಟ್ಟು ಐದು ವರ್ಷ ಇರುತ್ತೆ. ಐದು ವರ್ಷಕ್ಕೆ ನಮಗೆ ಐದು ವರ್ಷದ ನಂತರದಲ್ಲಿ ನಮ್ಮ ಈ ಫಿಕ್ಸ್ ಡೆಪಾಸಿಟ್ ಏನು ಮಾಡ್ತಾ ಹೋಗಿರ್ತೀವೋ ಇದಕ್ಕೆ ಒಂದು ಇಂಟ್ರೆಸ್ಟ್ ಅಂತ ಸೇರಿಸ್ಬಿಟ್ಟು ನಮಗೆ ಅದನ್ನ ಅಮೌಂಟ್ನ ನಮಗೆ ವಾಪಸ್ ಕೊಡ್ತಾರೆ. ಅದರ ಪ್ರಿನ್ಸಿಪಲ್ ಅಮೌಂಟ್ ಪ್ಲಸ್ ನಮ್ಮ ಇಂಟ್ರೆಸ್ಟ್. ಹಾಗಾದರೆ ಅದಕ್ಕೆ ಇಂಟ್ರೆಸ್ಟ್ ಎಷ್ಟಿದೆ ಅಂತ ತಿಳ್ಕೊಳೋದಾದರೆ ಸಿಕ್ಸ್ ಪಾಯಿಂಟ್ ಸೆವೆನ್ ಪರ್ಸೆಂಟ್, ಆರು ಪಾಯಿಂಟ್ ಏಳು ಪರ್ಸೆಂಟ್. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಕಾರ ಆರು ಪಾಯಿಂಟ್ ಏಳು ಪರ್ಸೆಂಟ್ ನಿಮಗೆ ಇಂಟ್ರೆಸ್ಟ್ ಬರುತ್ತೆ. ಎಲಿಜಿಬಿಲಿಟಿ ಅಂದರೆ ಯಾರ್ಯಾರೆಲ್ಲ ಇದನ್ನು ನಾವು ಮಾಡಬಹುದು, ಯಾರು ಡೆಪಾಸಿಟ್ ಮಾಡ್ಬೋದು, ಯಾರು ಇನ್ವೆಸ್ಟ್ ಮಾಡ್ಬೋದು ಅನ್ನೋದಾದರೆ, ಯಾರು ಬೇಕಾದರೂ ಆರ್ ಡಿ ಅಕೌಂಟನ್ನು ಓಪನ್ ಮಾಡ್ಬೋದು. ಇಂಡಿವಿಜುವಲ್ ಆಗಿ ಮಾಡ್ಬೋದು, ಜಾಯಿಂಟ್ ಆಗಿಯೂ ಮಾಡ್ಬೋದು.
ಈ ಆರ್ ಡಿ ಸ್ಕೀಮ್ ಬಂದ್ಬಿಟ್ಟು ಎರಡು ಸೈಕಲಲ್ಲಿ ನಡೆಯುತ್ತೆ. ಈಗ ನಾನು ಮೊದಲೇ ಹೇಳ್ದಂಗೆ ಸಾವಿರ ರೂಪಾಯಿ ನಾನು ಡೆಪಾಸಿಟ್ ಮಾಡ್ತಾ ಇದ್ದೀನಿ ಅಂದ್ಕೊಂಡ್ರೆ ನಮಗೆ ಎರಡು ಸೈಕಲನ್ನು ಕೊಡ್ತಾರೆ. ಅಂದರೆ ತಿಂಗಳಿನ ಮೊದಲನೇ ದಿನದಿಂದ ಹದಿನೈದನೇ ತಾರೀಕಿನವರೆಗೂ ಮತ್ತು ಹದಿನಾರನೇ ತಾರೀಕಿನಿಂದ ತಿಂಗಳಿನ ಕೊನೆಯ ದಿನ, ಎರಡು ಸೈಕಲಲ್ಲಿ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅಂದರೆ ಪ್ರತಿ ತಿಂಗಳು ನಾವು ಅದೇ ಡೇಟಿನಂತೆ ನಾವು ಫಾರ್ ಎಕ್ಸಾಂಪಲ್ ಯಾವ ರೀತಿ ಪೇ ಮಾಡೋದು ಅನ್ನೋದಾದರೆ ಇದು ಬಂದು ಎರಡು ಸೈಕಲಲ್ಲಿ ನಡೆಯುತ್ತೆ. ಒಂದು ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು, ಹದಿನಾರನೇ ತಾರೀಕಿಂದ ತಿಂಗಳಿನ ಕೊನೆಯ ದಿನ, ಈ ರೀತಿಯಾಗಿ ನಾವು ಡೆಪಾಸಿಟ್ ಮಾಡ್ತಾ ಹೋಗಬೇಕಾಗುತ್ತೆ. ಇವೆರಡರಲ್ಲಿ ನಾವು ಒಂದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಉದಾಹರಣೆಗೆ ಈಗ ನಾನು ಒಂದು ಐದನೇ ತಾರೀಕನ್ನು ಸೆಲೆಕ್ಟ್ ಮಾಡಿಕೊಂಡೆ. ಐದನೇ ತಾರೀಕಿಗೆ ನಾನು ಸಾವಿರ ರೂಪಾಯಿನ ಡೆಪಾಸಿಟ್ ಮಾಡ್ತೀನಿ ಅನ್ನೋದಾದರೆ ನಾನು ಪ್ರತಿ ತಿಂಗಳು ಒಂದರಿಂದ ಹದಿನೈದನೇ ತಾರೀಕಿನ ಒಳಗಡೆನೆ ನಾನು ಸಾವಿರ ರೂಪಾಯಿನ ಡೆಪಾಸಿಟ್ ಮಾಡಬೇಕಾಗುತ್ತೆ. ಅಥವಾ ಇಲ್ಲ, ನಾನು ಹದಿನಾರನೇ ತಾರೀಕಿನ ಮೇಲೆ ಕಟ್ತೀನಿ ಅಂದರೆ ಬರೋದಿಲ್ಲ. ಹದಿನಾರನೇ ತಾರೀಕು ಮೇಲೆ ಕಟ್ತೀವಿ ಅಂದರೆ ನಾವು ಅದಕ್ಕೆ ಪೆನಾಲ್ಟಿ ಕಟ್ ಕಟ್ಟಬೇಕಾಗುತ್ತೆ. ಪೆನಾಲ್ಟಿ ಅಂದರೆ ಒನ್ ಪರ್ಸೆಂಟ್ ಆಫ್ ಡೆಪಾಸಿಟ್. ಅಂದರೆ ಈಗ ನಾನು ಸಾವಿರ ರೂಪಾಯಿ ಕಟ್ತಾ ಇದ್ದೀನಿ ಅಂದರೆ ನಾನು ಹದಿನಾರನೇ ತಾರೀಕು ಅಥವಾ ಹದಿನೇಳನೇ ತಾರೀಕು ಸೆಕೆಂಡ್ ಸೈಕಲ್ಗೆ ಏನಾದರೂ ಜಂಪ್ ಆಗ್ತಾ ಇದೆ ನಮ್ಮ ಡೆಪಾಸಿಟ್ ಅಂದಾಗ ಒನ್ ಪರ್ಸೆಂಟ್ ಆಫ್ ನಮ್ಮ ಡೆಪಾಸಿಟ್ ಅಂದರೆ ಸಾವಿರ ರೂಪಾಯಿಗೆ ಹತ್ತು ರೂಪಾಯಿ ಡೆಪಾಸಿಟ್ ಅಂದರೆ ಸಾವಿರದ ಹತ್ತು ರೂಪಾಯಿಯನ್ನು ನಾವು ಕಟ್ಟಬೇಕಾಗುತ್ತೆ. ಇದೇ ಥರ ನಾವು ಐದು ವರ್ಷದವರೆಗೂ, ಇದರದ ಮೆಚುರಿಟಿ ಪೀರಿಯಡ್ ಬಂದು ಐದು ವರ್ಷ, ಐದು ವರ್ಷದವರೆಗೂ ನಾವು ಪೇ ಮಾಡ್ತಾ ಹೋಗಬೇಕು. ಹತ್ತಿರದ ಪೋಸ್ಟ್ ಆಫೀಸಲ್ಲಿ ನಾವು ಹೋಗಿ ಪೇ ಮಾಡ್ತಾ ಹೋಗ್ಬೇಕಾಗುತ್ತೆ. ಐದು ವರ್ಷದ ನಂತರ ನಮಗೆ ನಮ್ಮ ಪ್ರಿನ್ಸಿಪಲ್ ಅಮೌಂಟು ಪ್ಲಸ್ ಇಂಟ್ರೆಸ್ಟ್ ಎರಡನ್ನು ಸೇರಿಸ್ಬಿಟ್ಟು ನಮಗೆ ಕೊಡ್ತಾರೆ. ಓಕೆ, ಒಂದು ವೇಳೆ ನಾವು ಕಟ್ಟೋದ್ರಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು, ಈಗ ನಾವು ಒಂದು ವರ್ಷ ಕಟ್ಟಿದ್ದೀವಿ, ಒಂದು ವರ್ಷದ ಕಟ್ಟಿದ ನಂತರ ಎರಡನೇ ವರ್ಷಕ್ಕೆ ನಾವು ಕಟ್ಟೋದಕ್ಕೆ ಆಗ್ತಾ ಇಲ್ಲ ಅಂದಾಗ ಯಾವುದಾದ್ರೂ ಕಾರಣದಿಂದ ಯಾವುದಾದ್ರು ಸಮಸ್ಯೆಯಿಂದ ಏನಾದರೂ ಕಟ್ಟೋಕ್ಕಾಗ್ತಾ ಇಲ್ಲ ಅಂದರೆ ಆವಾಗ ನಮ್ಮ ಆರ್ ಡಿ ಅಕೌಂಟ್ ಬಂದುಬಿಟ್ಟು savings ಅಕೌಂಟಾಗಿ ಕನ್ವರ್ಟ್ ಆಗುತ್ತೆ. ಅಂದರೆ ಈಗ ನಮಗೇನು ಸಿಕ್ಸ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಆರು ಪಾಯಿಂಟ್ ಏಳು ಪರ್ಸೆಂಟ್ ನಮಗೆ ಇಂಟ್ರೆಸ್ಟ್ ರೇಟ್ ಕೊಡ್ತಾ ಇತ್ತು ಗೌರ್ಮೆಂಟು, ಅದು ಬಂದುಬಿಟ್ಟು ಫೋರ್ ಪರ್ಸೆಂಟ್ಗೆ ಬರುತ್ತೆ. ಫೋರ್ ಪರ್ಸೆಂಟ್ ಇಂಟ್ರೆಸ್ಟ್ ಹಾಕ್ಬಿಟ್ಟು ನಮ್ಮ ಅಮೌಂಟ್ನ ನಮಗೆ ಕೊಡ್ತಾರೆ. ಅಂದರೆ ಟೋಟಲ್ ಆಗಿ ಇದು ಒಂದು ಸಿಸ್ಟಮ್ಯಾಟಿಕ್ ಡೆಪಾಸಿಟ್ ಪ್ಲ್ಯಾನ್. ಇಲ್ಲಿ ಬಂದ್ಬಿಟ್ಟು ನಾವು ಒಂದು ವರ್ಷಕ್ಕೆ ಅಂತ, ಎರಡು ವರ್ಷಕ್ಕೆ, ಮೂರು ವರ್ಷಕ್ಕೆ ಅಂತ ನಾವು ಡೆಪಾಸಿಟ್ ಮಾಡಿದ್ರೆ ನಮಗೆ ಯಾವುದೇ ರೀತಿಯ ಇಂಟ್ರೆಸ್ಟ್ ಅಂದರೆ six point seven R D interest ನಮಗೆ ಬರೋದಿಲ್ಲ. ನಾವು ಇದನ್ನು ಐದು ವರ್ಷ ಮೈಂಡಲ್ಲಿ ಇಟ್ಕೊಂಡೆ ನಾವು ಡೆಪಾಸಿಟ್ ಮಾಡಬೇಕಾಗುತ್ತೆ. ಇಲ್ಲಿ ಐದು ವರ್ಷ ನಾವು ಡೆಪಾಸಿಟ್ ಮಾಡಿದ್ರೆ ತಿಂಗಳಿಗೆ ಇಷ್ಟಿಂತಿಷ್ಟು ಅಂತ ನಾನು ಹೇಳಿದಾಗೆ ಎಕ್ಸಾಂಪಲ್ ಒಂದು ಸಾವಿರ ನಾನು ಹೇಳ್ತಾ ಹೇಳ್ತೀನಿ, ಅದು ಹತ್ತು ಸಾವಿರ. ಇದಕ್ಕೆ ಯಾವುದೇ ರೀತಿಯ ಲಿಮಿಟ್ ಇಲ್ಲ. ಯಾವುದೇ ರೀತಿಯ ಲಿಮಿಟ್ ಇಲ್ಲದೇ ನಾವು ಡೆಪಾಸಿಟ್ ಮಾಡ್ತಾ ಹೋಗ್ಬೋದು. ಈಗ ಒಂದು ಸಾವಿರ ನಾವು ತಗೊಂಡ್ರೆ ಇದು ಬಂದ್ಬಿಟ್ಟು ಐದು ವರ್ಷದ ತನಕ ನೀವು ಪ್ರತಿ ತಿಂಗಳು ನಾನು ಒಂದು ಸಾವಿರ ಕಟ್ತಾ ಹೋಗ್ತಾ ಇದ್ದೀವಿ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಪ್ರತಿ ತಿಂಗಳು ಒಂದು ಸಾವಿರ ನಾವು ಕಟ್ತಾ ಇದ್ದೀವಿ, ನಾ ಮುಂಚೆನೇ ಹೇಳ್ದಂಗೆ ಒಂದು ಸಾವಿರ ಕಟ್ತಾ ಇದ್ದೀವಿ ಅಂದಾಗ ಅದು ಒಂದು ಐದು ವರ್ಷ ಅಂದರೆ ಅದು ಅರವತ್ತು ತಿಂಗಳಾಗುತ್ತೆ. ಅರವತ್ತು ತಿಂಗಳಿಗೆ ಅರವತ್ತು ಸಾವಿರ ರೂಪಾಯಿ ನಮ್ಮ ಅಸಲು, ಅಂದರೆ ಏನು ಹೇಳ್ತೀವಿ ನಾವು ಪ್ರಿನ್ಸಿಪಲ್ ಅಮೌಂಟ್ ಅಂತ ಏನು ಹೇಳ್ತೀವೋ ಅದು ಬಂದ್ಬಿಟ್ಟು ಅರವತ್ತು ಸಾವಿರ ರೂಪಾಯಿ ಆಗುತ್ತೆ. ಅದಕ್ಕೆ ಮೆಚುರಿಟಿ ಪೀರಿಯಡ್ ಆದ ನಂತರದಲ್ಲಿ ಸಿಕ್ಸ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಇಂಟ್ರೆಸ್ಟನ್ನು ಕೊಡ್ತಾರೆ ಅಂತ ಹೇಳ್ತೀವಿ. ಸಿಕ್ಸ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಅಂತ ಕ್ಯಾಲ್ಕುಲೇಟ್ ಮಾಡಿದ್ರೆ ಅದು ಹನ್ನೊಂದು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ನಮಗೆ ಬಡ್ಡಿಯಾಗಿ ಗೌರ್ಮೆಂಟ್ ಕಡೆಯಿಂದ ನಮಗೆ ಬರುತ್ತೆ ಥ್ರೂ post office. ಅಂದರೆ ಟೋಟಲ್ ಆಗಿ seventy one thousand three seventy, ಅಂದರೆ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ನಮಗೆ ಟೋಟಲ್ ಪ್ರಿನ್ಸಿಪಲ್ ಅಮೌಂಟ್ ಹಾಗೆ ನಮ್ಮ ಇಂಟ್ರೆಸ್ಟ್ ಅಮೌಂಟ್. ಈ ರೀತಿಯಾಗಿ ನಮಗೆ ದುಡ್ಡು ಬರ್ತಾ ಹೋಗುತ್ತೆ ಮೆಚುರಿಟಿ ಪೀರಿಯಡ್ನ ನಂತರದಲ್ಲಿ. ಇನ್ನು ಈ ಆರ್ ಡಿ ಅಕೌಂಟ್ಗೆ ನಾಮಿನಿ ವಿಷಯಕ್ಕೆ ಬರೋಣ. ನಾಮಿನಿ ಬಂದ್ಬಿಟ್ಟು ನಾವು ಯಾರನ್ನಾದರೂ ನಾಮಿನಿ ಮಾಡಬಹುದು. ಅಂದರೆ ನಮ್ಮ ಕುಟುಂಬದ ಸದಸ್ಯರು, ಗಂಡ, ಹೆಂಡತಿ, ಮಕ್ಕಳು ಯಾರನ್ನು ಬೇಕಾದರೂ ನಾವು ನಾಮಿನಿ ಮಾಡ್ಬೋದು. ಒಂದು ವೇಳೆ ಈಗ ಆರ್ ಡಿ ಅಕೌಂಟನ್ನು ಓಪನ್ ಮಾಡಿಬಿಟ್ಟು ಕಟ್ತಾ ಇರ್ತಾರೆ, ಇನ್ ಕೇಸ್ ಡೆತ್ ಆದರು ಅಂದರೆ ಹೇಗಪ್ಪ ಮುಂದೆ, ಅದು ನಾಮಿನಿ ಏನಿರ್ತಾರೋ ಅವ್ರು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಅಂದರೆ ಒಂದು ವೇಳೆ ಇನ್ನೂ ಕಂತುಗಳು ಬಾಕಿ ಇದ್ದಾವೆ, ಈಗ ನಾಲ್ಕು ವರ್ಷ ಆಗಿದೆ ಡೆತ್ ಆಗಿದ್ದಾರೆ, ಇನ್ನೂ ಒಂದು ವರ್ಷ ಬಾಕಿ ಇದೆ ಅಂದರೆ ಅದನ್ನು ನಾಮಿನಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಒಂದು ವೇಳೆ ಐದು ವರ್ಷ ಆಗಿದೆ ಆಲ್ರೆಡಿ ಅಂದರೆ ಐದು ವರ್ಷದ ಏನು ನಾವು ಇಂಟ್ರೆಸ್ಟ್ ಪ್ಲಸ್ ನಮ್ಮ ಪ್ರಿನ್ಸಿಪಲ್ ಅಮೌಂಟ್ ಹೇಳಿದ್ವಲ್ಲ ಅದು ಕೊಡ್ ನಾಮಿನಿಗೆ ಕ್ಲೇಮ್ ಆಗುತ್ತೆ. ಇದು ಒಂದು ಪ್ರೊಸೀಜರ್. ಈ ನಾಮಿನಿನ ನಾವು ಮಾಡುವ ಒಂದು ಉದ್ದೇಶ, ಒಂದು ವೇಳೆ ನಾವು ಆರ್ ಡಿ ಕಟ್ತಾ ಇರೋರು ಏನಾದರೂ ನ್ಯಾಚುರಲ್ ಅನ್ಯಾಚುರಲ್ ಡೆತ್ ಆಯಿತು ಅಂದರೆ ನಾಮಿನಿಗೆ ಅದೊಂದು ಅವಕಾಶ, ಅದೊಂದು ಅನುಕೂಲ ಬರಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾಮಿನಿನ ಮಾಡಿಸಿರ್ತಾರೆ. ಈ ಆರ್ ಡಿ ಯಾಕೆ ಇಷ್ಟೊಂದು ಫೇಮಸ್ ಆಗಿದೆ, ಇಷ್ಟೊಂದು ನಮ್ಮ ನಮ್ಮಲ್ಲಿ ಯಾಕೆ ಆರ್ ಡಿ ಜನನೇ ತುಂಬ ಪ್ರಿಫರ್ ಮಾಡ್ತಾರೆ ಆರ್ ಡಿ ಅಂತ ಅಂದರೆ, ರೆಕರಿಂಗ್ ಡೆಪಾಸಿಟ್ ಅಂದರೆ, ಇದು ಒಂದು ಸೇಫ್ಟಿ ಆಗಿರುವಂಥ investment plan compare to other like mutual funds ಅದು ಇದು ಬೇರೆ ರೀತಿಯ ಇನ್ವೆಸ್ಟ್ಮೆಂಟ್ಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ ಇದು ಸೇಫ್ಟಿ ಆಗಿರುತ್ತೆ. ಯಾಕಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ಟೇಕನಲ್ಲಿರೋದ್ರಿಂದ ಇದು ಸೇಫ್ಟಿ ಆಗಿರುವಂಥ investment ಪ್ಲ್ಯಾನ್. ಕಂಪ್ಲೀಟಾಗಿ ನಾನು ಕಂಪ್ಲೀಟಾಗಿ ಕೊನೆಯದಾಗಿ ಒಂದು ಸಾರಿ ಸಮ್ಮರೈಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆರ್ ಡಿ ಅನ್ನೋದು ರೆಕರಿಂಗ್ ಡೆಪಾಸಿಟ್. ಇದು ಪೋಸ್ಟ್ ಆಫೀಸಲ್ಲಿ ನಾವು ಓಪನ್ ಮಾಡಬೇಕಾಗುತ್ತೆ. ಪ್ರತಿ ತಿಂಗಳು ಇಷ್ಟಂತ ಡೆಪಾಸಿಟ್ ಮಾಡ್ತಾ ಹೋಗಬೇಕಾಗುತ್ತೆ. ನಾನು ಹೇಳಿದಾಗೆ ಉದಾಹರಣೆ ಹೇಳಿದಂಗೆ ಸಾವಿರ ರೂಪಾಯಿ ಸಾವಿರ ರೂಪಾಯಿಗೆ ನಾವು ಕ್ಯಾಲ್ಕುಲೇಷನ್ ಮಾಡಿಕೊಂಡ್ರೆ ನಾವು ಪ್ರತಿ ತಿಂಗಳು ಒಂದು ಸಾವಿರ ಕಟ್ತಾ ಹೋದರೆ ಅರವತ್ತು ತಿಂಗಳಿಗೆ ಅರವತ್ತು ಸಾವಿರ ಆಗುತ್ತೆ. ಅದಕ್ಕೆ ಹನ್ನೊಂದು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಬಡ್ಡಿ ಸಿಗುತ್ತೆ. ಟೋಟಲ್ ಆಗಿ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ನಮಗೆ ಇಂಟ್ರೆಸ್ಟ್ ಮತ್ತು ಪ್ರಿನ್ಸಿಪಲ್ ಆಗಿ ನಮಗೆ ಸಿಗ್ತಾ ಹೋಗುತ್ತೆ. ಒಂದು ಮೇನ್ ಇಂಪಾರ್ಟೆಂಟ್ ಏನಂದರೆ ಇಲ್ಲಿ ನಮಗೆ ನಾಮಿನಿ ಇರ್ತಾರೆ, ಅದರ ಜೊತೆಗೆ ಒಂದು ಸೇಫ್ಟಿ ಆದ investment ಇದರಲ್ಲಿ ಇದ್ದೇ ಇರುತ್ತೆ. ಒಂದು ವೇಳೆ ನಾಮಿನಿಗೆ ಈ ಕಟ್ತಾ ಇರೋರ್ಗೆ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂದರೆ ನಾಮಿನಿಗೆ ಅದರ ಎಲ್ಲ ಬೆನಿಫಿಟ್ಸ್ಗಳು ಕನ್ವರ್ಟ್ ಆಗುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇದು ಇದರ ಇನ್ನೊಂದು ಬೆನಿಫಿಟ್ ಏನಂತ ಅಂದರೆ, ಈ ಆರ್ ಡಿ ಏನು ಮಾಡಿಸ್ತೀವಲ್ಲ ನಾವು ನಾವು ಒಂದು ಶಾಖೆಯಿಂದ ಇನ್ನೊಂದು ಶಾಖೆಯಿಂದ ತುಂಬ ಈಸಿಯಾಗಿ ಟ್ರಾನ್ಸ್ಫರ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್, ಈಗ ಯಾವುದೋ ಒಬ್ಬ ಎಂಪ್ಲಾಯಿ ಕೆಲಸ ಮಾಡ್ತಾ ಇರ್ತಾರೆ, ಅವರು ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗ್ತಾರೆ. ಟ್ರಾನ್ಸ್ಫರ್ ಆದ ತಕ್ಷಣ ಅದು ಮುಂಚೆ ಏನು ಕಟ್ತಾ ಇರ್ತಾರಲ್ಲ ಅಲ್ಲಿಗೆ ಬಂದು ಕಟ್ಟಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಅವ್ರು ಬೇರೆ ಬ್ರಾಂಚಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಅವ್ರು ಕಟ್ಕೊತ ಹೋಗ್ಬೋದು. ಯಾವ ಊರಿಗೆ ಅವರು ಟ್ರಾನ್ಸ್ಫರ್ ಆಗ್ತಾರೋ ಅಥವಾ ಶಿಫ್ಟ್ ಆಗ್ತಾರೋ ಅಲ್ಲಿ ಅವ್ರು ಪೇ ಮಾಡ್ತಾ ಅಲ್ಲಿ ಡೆಪಾಸಿಟ್ ಮಾಡ್ತಾ ಹೋಗಬೇಕು. ಅದಕ್ಕೆ ತಕ್ಕನಾದ ಇಂಟ್ರೆಸ್ಟ್ ಬರ್ತಾ ಹೋಗುತ್ತೆ. Six point seven one percent best investment plan ಇದು. ಒಂದು ಆರು ಪಾಯಿಂಟ್ ಎಪ್ಪತ್ತೊಂದು ಏಳು ಒಂದು ಅನ್ನೋದು ಒಂದು ಒಳ್ಳೆಯ ಇಂಟ್ರೆಸ್ಟ್ ರೇಟ್ ಸೇಫ್ಟಿ ವೈಸ್ ನೋಡೋದಾದರೆ. ಅವರ ಇನ್ಕಮ್ಗೆ ತಕ್ಕನಂಗೆ ಇದನ್ನು ಡೆಪಾಸಿಟ್ ಅಥವಾ ನಾವೇನು ಕಟ್ತಾ ಹೋಗ್ತೀವಲ್ಲ ಪ್ಲ್ಯಾನ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನಮ್ಮ ಮೊದಲನೇ ವಿಡಿಯೋ. ವಿಡಿಯೋ ನೋಡೋದಕ್ಕಾಗಿ thanks. ಈ ರೀತಿ ಇದೇ ರೀತಿ ಇನ್ಫಾರ್ಮೇಷನ್ಸ್ಗಳನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಇದೇ ರೀತಿ ಇನ್ಫಾರ್ಮೇಷನ್ಸ್ ವೀಡಿಯೋಸ್ಗಳು ನಮ್ಮ ಟೀಮಿಂದ ನಿಮಗೆ ಸಿಗ್ತಾ ಹೋಗ್ತವೆ. ದಯವಿಟ್ಟು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ. Thank you so much. ಮತ್ತೊಂದು ವಿಡಿಯೋ ಜೊತೆಗೆ ಸಿಗೋಣ. ನಮಸ್ಕಾರ, ಜೈ ಹಿಂದ್.